ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಸಿಗದ ಹಿನ್ನೆಲೆ BJPಯನ್ನು ತೊರೆದು Congress ಸೇರಿದ ಮಾಜಿ ಮುಖ್ಯಮಂತ್ರಿ Jagadeesh Shettar ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರುವ ನಿಟ್ಟಿನಲ್ಲಿ ನಡೆಸಿದ್ದಂತಹ ಮಹಾತಂತ್ರದಲ್ಲಿ ಮಾಜಿ ಸಿಎಂ BS Yediyurappa ಹಾಗೂ BY Vijayendra ಯಶಸ್ವಿಯಾಗಿದ್ದಾರೆ. ಹೌದು, ಲೋಕಸಭಾ ಚುನಾವಣೆಯ ಹೊಣೆಯನ್ನು ಹೊತ್ತಿರುವಂತಹ ವಿಜಯೇಂದ್ರ ತಂದೆಯೊಂದಿಗೆ ಹಲವು ಲಿಂಗಾಯತ ನಾಯಕರನ್ನ ಸೆಳೆಯುವ ತಂತ್ರಗಾರಿಕೆಯನ್ನು ನಡೆಸಿದ್ದು, ಇದು ಲೋಕಸಭೆ ಚುನಾವಣೆ ಮೊದಲೇ Congress ಗೆ ಮರ್ಮಾಘಾತ ನೀಡಿದಂತಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದ ಕಾರಣಕ್ಕೆ ಮುನಿಸಿಕೊಂಡು Jagadeesh Shettar Congress ಸೇರಿದ್ರು. Jagadeesh Shettar ಜೊತೆ ಜೊತೆಗೆ Lakshman Savdi ಕೂಡ Congress ಸೇರ್ಪಡೆಯಾಗಿದ್ರು. ಇದು ವಿಧಾನಸಭಾ ಚುನಾವಣೆಯಲ್ಲಿ BJPಗೆ ಭಾರಿ ಪೆಟ್ಟು ಕೊಟ್ಟಿತ್ತು. ಇದರ ಪರಿಣಾಮ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ BJP ಹೀನಾಯವಾಗಿ ಸೋಲನ್ನು ಅನುಭವಿಸಿತು. ಇದೆಲ್ಲವನ್ನ ಮನಗಂಡ ಮಾಜಿ ಸಿಎಂ BS Yediyurappa ಅವರು ಲಿಂಗಾಯತ ನಾಯಕರನ್ನ ಮರಳಿ ಪಕ್ಷಕ್ಕೆ ಕರೆತರುವ ನಿಟ್ಟಿನಲ್ಲಿ ಶಪಥವನ್ನ ಮಾಡಿದ್ರು. ಅದರಂತೆ ಇದೀಗ Jagadeesh Shettar ಅವರನ್ನ ಕರೆತರುವಲ್ಲಿ ರಾಜಾ ಹುಲಿ ಹಾಗೂ ಮರಿ ರಾಜಾ ಹುಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ Congress ತಕ್ಕ ಪಾಠವನ್ನು ಕಲಿಸುವ ನಿಟ್ಟಿನಲ್ಲಿ BS Yediyurappa ಅವರ ಮಾರ್ಗದರ್ಶನದಲ್ಲಿ ರಾಜಕೀಯ ತಂತ್ರಗಾರಿಕೆಯನ್ನ ತಂದೆ ಹಾಗೂ ಮಗ ಹೆಣೆದಿದ್ದು, ಪ್ರಮುಖವಾಗಿ ಲಿಂಗಾಯತ ನಾಯಕರನ್ನ Congress ಪಕ್ಷದಿಂದ ಕರೆತರುವ ನಿಟ್ಟಿನಲ್ಲಿ ಹಲವು ಲೆಕ್ಕಾಚಾರಗಳನ್ನು ಹಾಕೊಂಡಿದ್ದು, Jagadeesh Shettar ಬೆನ್ನಲ್ಲೇ Lakshman Savdi ಅವರಿಗೆ ಗಾಳ ಹಾಕಿದ್ದಾರೆ. Lakshman Savdi ಅವರು ಸಹ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ BJPಯನ್ನು ತೊರೆದು Congress ಸೇರ್ಪಡೆಯಾಗಿ ಶಾಸಕರಾಗಿ ಗೆಲುವನ್ನು ಸಾಧಿಸಿದ್ರು. ಶಾಸಕರು ಹಾಗೂ ಹಿರಿಯ ಪ್ರಭಾವಿ ನಾಯಕರಾದ Lakshman Savdi ಅವರನ್ನ ಕರೆತರುವ ಜವಾಬ್ದಾರಿಯನ್ನ ಈಗಾಗಲೇ ಬೆಳಗಾವಿ BJP ನಾಯಕರಿಗೆ BJP ಹೈಕಮಾಂಡ್ ನೀಡಿದ್ದು, ಈಗಾಗಲೇ ಎರಡು ಸುತ್ತಿನ ಮಾತುಕತೆ ನಡೆದಿದೆ. ಇತ್ತ BS Yediyurappa ಅವರು ಸಹ Lakshman Savdi ಹಾಗೂ Jagadeesh Shettar ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ನೀಡುವ ಆಫರ್ ನೀಡಿದ್ದಾರೆ ಎಂಬ ಮಾತುಗಳು ಕೇಳಿಬಂದಿವೆ. ಈಗಾಗಲೇ BJP ಹಾಲಿ ಸಂಸದರ ಪೈಕಿ ಕೆಲವು ಸಂಸದರು ವೈಯಕ್ತಿಕವಾಗಿಯೇ ಚುನಾವಣಾ ರಾಜಕೀಯ ನಿವೃತ್ತಿಯನ್ನು ಘೋಷಿಸಿದ್ದು, Congress ನಿಂದ ಮರಳಿ ಕರೆತಂದಂತಹ ಮಾಜಿ ಮುಖ್ಯಮಂತ್ರಿ Jagadeesh Shettar ಅವರನ್ನ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಹಾಗೂ Lakshman Savdi ಅವರನ್ನ ಪಕ್ಷಕ್ಕೆ ಕರೆತರುವ ಮೂಲಕ ಬಾಗಲಕೋಟೆ ಕ್ಷೇತ್ರದಿಂದ ಕಣಕ್ಕಿಳಿಸುವ ಲೆಕ್ಕಾಚಾರವನ್ನ BJP ಹಿರಿಯ ನಾಯಕರು ಹಾಕೊಂಡಿದ್ದಾರೆ ಅಂತ ಹೇಳಲಾಗಿದೆ.